ಎಲ್ರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ತುಂಬಾ ಸಿಂಪಲ್ಲು, ಅಷ್ಟೇ ಹೆಲ್ದಿ ಕೂಡ. ಯಾಕಂದರೆ ನಮ್ಮ ಮಲಬದ್ಧತೆನ ಕಡಿಮೆ ಮಾಡ್ಕೊಳ್ಬೋದು, ಹಾಗೆ ಈಗಿನ ಒಂದು ಬಿಸಿಲಿನ ಒಂದು ಧಗೆನ ಕಡಿಮೆ ಮಾಡ್ಕೊಳ್ಬೋದು, ಅಂದರೆ ದೇಹದ ಉಷ್ಣತೆಯನ್ನು ನಾವು ಕಾಪಾಡ್ಕೊಳ್ಬೋದು. ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಾನು ಹೇಳ್ತಿದ್ದೆ, ನಮ್ಮ ದೇಹನ ಉಷ್ಣತೆಯಿಂದ ಕಾಪಾಡ್ಕೊಳ್ಬೋದು, ಹಾಗೆ ಮಲಬದ್ಧತೆಯಿಂದ ನಾವು ತಪ್ಪಿಸ್ಕೊಳ್ಬೋದು. ನಾವು ನಾರ್ಮಲಾಗಿ ಈ ಮಜ್ಜಿಗೆ ಸಾರು, ಮೊಸರಿನ ತಂಬುಳಿ ಈ ರೀತಿ ತಿಂದೇ ತಿಂದಿರ್ತೀವಿ. ಆದರೆ ಈ ಒಂದು ಸೋರೆಕಾಯಿ ಹುಳಿ ಮಜ್ಜಿಗೆ ಮಾಡೋದು ಭಾಳ ಕಡಿಮೆ, ಅಥವಾ ಸೋರೆಕಾಯಿ ಮಜ್ಜಿಗೆ ಹುಳಿ ಮಾಡೋದು ಭಾಳ ಕಡಿಮೆ. ಬಟ್ ಈ ಒಂದು ರೆಸಿಪಿ ಏನದ ಅಲ್ಲ, ನಮ್ಮ ದೇಹನ ಭಾಳ ಅಂದ್ರೆ ಭಾಳ ತಂಪಾಗಿಟ್ಕೊಳ್ಳುತ್ತಾ. ಇದನ್ನು ಅನ್ನದ ಜೊತೆ ಅಥವಾ ಚಪಾತಿ ಜೊತೆ ತಿನ್ಬೇಕಂತೇನಿಲ್ಲ, ನಮಗೆ ಬಾಯಾರಿಕೆ ಆದಾಗ ಸುಮ್ಮನೆ ನೀರು ಕುಡ್ದಂಗೂ ಕುಡಿಬೋದು, ಅಷ್ಟು ಹೆಲ್ದಿ ಆದಂಥ ಒಂದು ರೆಸಿಪಿ. ಹಾಗಾದರೆ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪೂರ್ಣ ಸೋರೆಕಾಯಿ ತೊಗೊಂಡಿನಿ. ಇದ್ರದ್ದು ಕ್ವಾಂಟಿಟಿ ಭಾಳ ಆಗುತ್ತಾ, ನಾವು ಇರೋದು ಮೂರೇ ಜನ, ಹಾಗಾಗಿ ಒಂದರಲ್ಲೇ ಅರ್ಧ ಸೋರೆಕಾಯಿ ತೊಗೊಂಡಿನಿ. ನೋಡಿ, ಕಟ್ ಮಾಡಿಕೊಂಡು ಹಾಫ್ ಸೋರೆಕಾಯಿ ಅಷ್ಟೇ ನಾನಿಲ್ಲಿ ತೊಗೊಂಡಿನಿ. ಒಂದಿಷ್ಟು ತೊಗೊಳ್ಬೇಕಾದ್ರೆ ನೋಡ್ಕೊಂಡು ತೊಗೋರಿ, ಯಾಕಂತಂದ್ರೆ ಇದು ಬಲ್ತಿರಬಾರ್ದು, ಅಂದರೆ ದಪ್ಪ ಇರಬಾರ್ದು, ಬೀಜ ಗಟ್ಟಿ ಇರಬಾರ್ದು, ಬೀಜ ಬಂದಿರಬಾರ್ದು. ಎಳೆದು ಸೋರೆಕಾಯಿ ನೋಡಿ ತೊಗೊಳ್ರಿ. ಈಗ ಅದ್ರ ಮೇಲ್ಗಡೆ ಇರೋ ಎಲ್ಲ ಸಿಪ್ಪೆಯನ್ನು ಪೀಲ್ ಮಾಡ್ಕೊಂಬಿಡೋಣ, ತಕ್ಕೊಂಡ್ಬಿಡೋಣ ನೀಟಾಗಿ. ತಕ್ಕೊಂತೀವಂತ ತೀರಾ ತಕ್ಕೊಳ್ಳೋದು ಬೇಡ, ಒಟ್ಟು ಗಟ್ಟಿ ಎಷ್ಟು ಸಿಪ್ಪೆ ಇರುತ್ತೋ ಅಷ್ಟನ್ನು ಮಾತ್ರ ತಕ್ಕೊಂಡು ಈ ರೀತಿ ಇಟ್ಕೊಂಡ್ಬಿಡೋಣ. ಈಗ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತಾ. ನೋಡಿ, ಇಷ್ಟು ತಕ್ಕೊಂಡ್ರೆ ಸಾಕು. ಈಗ ಇದನ್ನು ನೀಟಾಗಿ ಸಣ್ಣ ಸಣ್ಣ ಪೀಸ್, ನಿಮ್ಗೆ ಯಾವ ರೀತಿ ಬೇಕೋ ಅಷ್ಟು, ಆದಷ್ಟು ಒಂದು ಸ್ವಲ್ಪ ತೀರಾ ಸಣ್ಣ ಅಲ್ಲ, ತೀರಾ ದೊಡ್ಡದಲ್ಲ, ಆ ರೀತಿ ಒಳಗೆ ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ಕೊರಿ, ಅಕಸ್ಮಾತ್ ಏನಾದರೂ ತೊಗೊಂಡಾಗ ಬಲ್ತಿತ್ತು, ಬೀಜ ದಪ್ಪ ಇತ್ತು, ಬೀಜ ಬಂದಿತ್ತು ಅಂತಂದ್ರೆ ಮಧ್ಯೆ ಇರ್ತಕ್ಕಂಥ ತಿರುಳನ್ನ ತೆಗಿಬೇಕಾಗತ್ತೆ. ಅದರ ತೀರಾ ತೆಗಿಯಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಮಧ್ಯದಲ್ಲಿರ್ತಕ್ಕಂಥ ತಿರುಳಲ್ಲೂ ಭಾಳ ಬೆನಿಫಿಟ್ಸ್ ಇರ್ತಾವೆ, ಹಾಗಾಗಿ ತೆಗಿಯಕ್ಕೆ ಹೋಗ್ಬೇಡ್ರಿ. ಬೀಜ ಅಷ್ಟು ಮಟ್ಟಿಗಷ್ಟೇ ತಕ್ಕೊಳ್ರಿ. ಇಲ್ಲಿ ನಾನು ತೊಗೊಂಡಿರೋ ಸೋರೆಕಾಯಿ ಅಷ್ಟೇನು ಬಲ್ತಿರಲಿಲ್ಲ, ಹಾಗಾಗಿ ಸ್ಮಾಲ್ ಬೀಜ ಇತ್ತು, ನಾನೇನನ್ನು ತೆಗಿಯಕ್ಕೆ ಹೋಗಿಲ್ಲ. ಸಣ್ಣ ಸಣ್ಣ ಬೀಜ ಇತ್ತು, ಹಂಗೆ ಅದು ಬಲ್ತಿರಲಿಲ್ಲ, ಹಾಗಾಗಿ ಡೈರೆಕ್ಟಾಗಿ ಸಣ್ಣ ಸಣ್ಣ ಪೀಸ್ನ ಕಟ್ ಮಾಡ್ಕೊಳಕತ್ತೀನಿ. ಈ ರೀತಿ ಒಳಗೆ ಕಟ್ ಮಾಡ್ಕೊಂಡ್ರೆ ಸಾಕು. ಇಷ್ಟು ನಿಮ್ಗೆ ಎಷ್ಟು ಬೇಕು, ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಸಣ್ಣ ಸಣ್ಣದ ಪೀಸ್ನ ಕಟ್ ಮಾಡ್ಕೋಬೇಕಾಗತ್ತೆ. ತೀರಾ ದೊಡ್ಡದು ಬೇಡ, ನಾನು ತೋರ್ಸಾತ್ತೀನಲ್ಲ ಇಷ್ಟು ಪೀಸ್ ಆದ್ರೆ ಸಾಕು. ಈಗ ಇದನ್ನು ನೋಡಿರಿ, ಕಂಪ್ಲೀಟಾಗಿ ಒಂದು ಅರ್ಧ ಸೋರೆಕಾಯಿನ ಹೆಚ್ಚಿಟ್ಕೊಂಡಿನಿ, ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಟ್ಕೊಂಡಿನಿ. ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನೀರು ಕುದಿಯೋಕ್ಕಿಟ್ಟಿದ್ದೆ. ಈ ರೀತಿ ಬಬಲ್ಸ್ ಬರಬೇಕು. ಇಷ್ಟು ಬಬಲ್ಸ್ ಬಂತು ಅಂದಾಗ ನಾವು ಸೋರೆಕಾಯಿನ ಸೇರಿಸ್ಕೋಬೇಕಾಗತ್ತೆ. ಕಟ್ ಮಾಡಿಟ್ಕೊಂಡಿವಲ್ಲ ಸಣ್ಣದಾಗಿ, ಆ ಸೋರೆಕಾಯಿನ ಈಗ ಈ ನೀರಿಗೆ ಸೇರಿಸ್ಕೊಳ್ಳೋಣ. ಈ ಸ್ಟೆಪ್ ಮರೆಯೋಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಇದನ್ನು ನಾವು ಸೋರೆಕಾಯಿನ ಸಪ್ರೇಟಾಗಿ ಈ ರೀತಿ ಕುದಿಸಿದಾಗ ಸೋರೆಕಾಯಿ ಕುದಿಬೇಕಾಗುತ್ತೆ. ಇಲ್ಲ ನಾವು ಡೈರೆಕ್ಟಾಗಿ ಮಜ್ಜಿಗೆ ಹುಳಿಗೆ ಹಾಕಿ ಕುದಿಸ್ತೀವಿ ಅಂತಂದ್ರೆ ಆವಾಗ ಕರೆಕ್ಟಾಗಿ ಕುದ್ದಿರಲ್ಲ, ಭಾಳ ಟೈಮ್ ಹಿಡಿಯುತ್ತೆ. ಈಗ ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಕೊಂಡು, ಚಿಟಿಕೆ ಅರಿಶಿನ ಹಾಕ್ಕೊಂಡು ನೀಟಾಗಿ ಕುದಿಸ್ಕೋಬೇಕಾಗತ್ತೆ ಇದನ್ನು.
ನೋಡಿ, ಒಂದು ಸರಿ ಕೈಯಾಡಿಸ್ಕೊಂಡು ಕುದಿಯೋಕ್ಕಿಡಿ. ನೀವು ಡೈರೆಕ್ಟಾಗಿ ಮಜ್ಜಿಗೆ ಹುಳಿಗೆ ಎಷ್ಟು ಉಪ್ಪು ಬೇಕು ಅಷ್ಟು ಇಲ್ಲೇ ಆ್ಯಡ್ ಮಾಡ್ಕೊಳ್ತೀನಿ ಅಂದ್ರೆ ಮಾಡ್ಕೊಳ್ಬೋದು. ಆದರೆ ನಾನಿಲ್ಲಿ ಸ್ವಲ್ಪ ಅಂದರೆ ಸೋರೆಕಾಯಿ ಉಪ್ಪುಪ್ಪಾಗಿ ಕುದಿಲಿ ಅನ್ನೋದಕ್ಕೋಸ್ಕರ ಅಷ್ಟೇ ಸ್ವಲ್ಪ ಚಿಟಿಕೆ ಹಾಕ್ಕೊಂಡು ಕುದಿಯೋಕ್ಕಿಟ್ಟಿದ್ದೀನಿ ಒಂದು ಸೈಡು. ಈಗ ಈ ಸೈಡು ನಾವು ಮಸಾಲ ರುಬ್ಕೋಬೇಕು. ಹಂಚಿಟ್ಟಿದ್ದೆ ಗ್ಯಾಸ್ ಮೇಲೆ. ಹಂಚು ಕಾದಾದಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಶೇಂಗಾ ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಅರ್ಧ ಕಪ್ಪು ಶೇಂಗಾ ಹಾಕ್ಕೊಂಡಿದ್ದೀನಿ. ಈ ಶೇಂಗಾ ಕಾಳನ್ನ ನೀಟಾಗಿ ಹುರ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ ಒಳಗೆ ನೀಟಾಗಿ ನಾವು ಹುರ್ಕೋಬೇಕಾಗತ್ತೆ. ಸಿಪ್ಪೆ ಬಿಡಿಸೋ ರೀತಿ ಒಳಗೆ ಇಷ್ಟಾದರೆ ಸಾಕು. ಇದನ್ನು ಹುರಿದು ಒಂದು ಸೈಡ್ ಎತ್ತಿಟ್ಬಿಡೋಣ, ತಣ್ಣಗಾಗಬೇಕಾಗತ್ತೆ. ಹಾಗಾಗಿ ಸೈಡ್ ಎತ್ತಿಟ್ಟು ಈಗ ಒಂದು ಜಾರಿಗೆ ನಾನು ಹುರಿದಿರ್ತಕ್ಕಂಥ ಶೇಂಗಾ ಕಾಳು ಅಂದರೆ ಸಿಪ್ಪೆ ತೆಗೆದಿರ್ತಕ್ಕಂಥ ಶೇಂಗಾ ಬೀಜ ಸೇರಿಸ್ಕೊಂಡಿನಿ. ಹಾಗೆ ಒಂದು 2 ಇಂಚು ಹಸಿ ಶುಂಠಿ ಹಾಕ್ಕೊಂಡಿದ್ದೀನಿ. ಹಾಗೆ ಸಿಪ್ಪೆ ತೆಗೆದೆ ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಹಸಿ ಮೆಣಸಿನ್ಕಾಯಿ ಖಾರಕ್ಕೆ ನೋಡಿ ಹಾಕ್ಕೋರಿ, ನಿಮ್ಗೆ ಎಷ್ಟು ಬೇಕಷ್ಟು. ಹಾಗೆ ಒಂದು ಹಿಡಿ ಇಲ್ಲಿ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು 2 ಸ್ಪೂನು ಜೀರಿಗೆ ಹಾಕ್ಕೊಳಕತ್ತೀನಿ. ಜೀರಿಗೆ ಸ್ವಲ್ಪ ಕ್ವಾಂಟಿಟಿ ಒಂದು 2 ಸ್ಪೂನ್ ಜಾಸ್ತಿ ಇರಲಿ, ಅಂದರೆ ರುಚಿ ಘಮನೂ ಕೂಡ ಚೆನ್ನಾಗಿರುತ್ತೆ, ಹಾಗೆ ತಂಪು ದೇಹಕ್ಕೆ. ಈಗ ಇದನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ರುಬ್ಕೊಳ್ರಿ. ನಾನು ಇಲ್ಲೊಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿನಿ, ಅಂದರೆ ಟೇಸ್ಟ್ ಚಲೋ ಇರುತ್ತೆ ಅನ್ನೋದಕ್ಕೋಸ್ಕರ. ಇಲ್ಲ ನಮಗೆ ಹಿಂಗೆ ಬೇಡ ಅಂತಂದ್ರೆ ನೀವು ನುಣ್ಣಗೆ ಕೂಡ ರುಬ್ಕೊಳ್ಬೋದು. ನೋಡಿ, ಇಷ್ಟಾದರೆ ಸಾಕು. ನಿಮಗೆ ಯಾವ ಹದ ಬೇಕು ಆ ಹದದೊಳಗೆ ರುಬ್ಕೊಳ್ರಿ. ಹಾಗಂತ ಕಾಳು ಕಾಳು ಇರಬಾರ್ದು. ಈಗ ಸೋರೆಕಾಯಿ ನಾವು ಕುದಿಯೋಕೆ ಇಟ್ಟಿದ್ವಲ್ಲ, ಅದು ನೀಟಾಗಿ ಕುದ್ಕೊಂಡದ ನೋಡಿರಿ. ಒಂದ್ಸರಿ ಚೆಕ್ ಮಾಡ್ಕೊಳ್ರಿ. ಒಂದು 2 ಪೀಸ್ ಸೋರೆಕಾಯಿ ತೊಗೊಂಡು ನೀಟಾಗಿ ಕುದ್ದದ ಇಲ್ಲ ಅಂತಂದು ಭಾಳ ಬಿಸಿ ಇರುತ್ತಾ ನೋಡಿಕೊಂಡು ಚೆಕ್ ಮಾಡ್ಕೊಳ್ರಿ. ನಾ ಇಲ್ಲಿ ತೋರ್ಸಾಕತ್ತೀನಿ, ನೈಫ್ ಸಹಾಯದಿಂದ ಒಂದು ಸ್ವಲ್ಪ ಕಟ್ ಮಾಡಿ ಈ ರೀತಿ ಮಾಡಿದಾಗ ಸೋರೆಕಾಯಿ ಒಡ್ಕೊಳ್ಬೇಕು. ಇಷ್ಟಾದರೆ ಸಾಕು. ನಮ್ಮ ಕಣ್ಣಳತಿ ಒಳಗೆ ಗೊತ್ತಾಗ್ತದೆ ಸೋರೆಕಾಯಿ ಕುದ್ದದ ಇಲ್ಲ ಅಂತ. ಈ ರೀತಿ ಕುದ್ದಿರಬೇಕು ಸೋರೆಕಾಯಿ. ನಾವು ಸೋರೆಕಾಯಿ ಮಜ್ಜಿಗೆ ಹುಳಿ ಮಾಡಬೇಕಾದ್ರೆ ಈ ರೀತಿ ಕುದ್ದಿರಬೇಕು. ಈಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲಾನ ಹಾಕ್ಕೋಬೇಕು. ಈ ರೀತಿ ಒಳಗೆ ಹಾಕ್ಕೊಳ್ರಿ. ಈ ನೀರನ್ನ ಬಸಿಯೋಕ್ಕೆ ಹೋಗಬ್ಯಾಡ್ರಿ, ಸೋರೆಕಾಯಿ ಕುದ್ದಿರೋ ನೀರನ್ನ ಬಸಿಯೋಕ್ಕೆ ಹೋಗಬ್ಯಾಡ್ರಿ. ಅದ ನೀರಿಗನ ನಾವು ರುಬ್ಬಿರೋ ಮಿಶ್ರಣನ ಅಥವಾ ರುಬ್ಬಿರೋ ಮಸಾಲಾನ ಸೇರಿಸ್ಕೊಂಡು ಮತ್ತೊಂದು ಸರಿ ನೀಟಾಗಿ ಕೈಯಾಡಿಸ್ಕೊಂಡು ಒಂದು 2 ಕುದಿ ಕುದಿಲಿ. ಅಂದರೆ ನಾವು ರುಬ್ಬಿರೋ ಒಂದು ಮಸಾಲದ ಹಸಿ ವಾಸನೆ ಹೋಗುತ್ತಾ, ಹಾಗಾಗಿ ಒಂದು 2 ಕುದಿ ಕುದಿಯೋಕ್ಕೆ ಬಿಡಬೇಕಾಗುತ್ತಾ. ಈ ರೀತಿ ಕುದ್ಲಿಕ್ಕೆ ಬಿಡ್ರಿ. ನೀವು ನೀಟಾಗಿ ಒಂದೆರಡು ಕುದಿ ಕುದಿಸ್ರಿ, ಇಲ್ಲ ಅಂತಂದ್ರೆ ಹಸಿ ಹಸಿ ವಾಸನೆ ಅನಿಸುತ್ತೆ. ಹಾಗಾಗಿ ನೀಟಾಗಿ ಕುದಿಯೋಕ್ಕೆ ಬಿಟ್ಟಾಗ ಕಲರ್ ಕೂಡ ಚೇಂಜ್ ಆಗುತ್ತೆ. ಅದು ನೋಡ್ತಿರ್ಬೋದು, ಈ ರೀತಿ ಕುದಿಬೇಕು. ಅಂದಾಗ ಎಣ್ಣೆ ಬಿಟ್ಕೊಳ್ಳುತ್ತೆ, ಅದ್ರ ಜೊತೆಗೆ ಕಲರ್ ಕೂಡ ಇದು ಚೇಂಜ್ ಆಗುತ್ತೆ. ಇಷ್ಟಾದ್ರೆ ಸಾಕು. ನೀಟಾಗಿ ನಾವು ಹಾಕಿರೋ ಎಲ್ಲ ಮಿಶ್ರಣ ಕುದ್ಕೊಂಡದ, ಹಸಿ ವಾಸನೆ ಎಲ್ಲ ಕಂಪ್ಲೀಟಾಗಿ ಹೋಗ್ಯದ. ಇವಾಗ ನೀವು ಇದಕ್ಕೆ ನಾವು ಆಗಲೇ ಏನು ಸೋರೆಕಾಯಿ ಕುದ್ಲಿಕ್ಕಿಟ್ಟಾಗ ಸ್ವಲ್ಪ ಉಪ್ಪು ಹಾಕಿರಲಿಲ್ಲ, ಎಂಡಲ್ಲಿ ಹಾಕ್ತೀನಿ. ಈಗ ಇದೊಂದಕ್ಕೆ ಒಂದು ಒಗ್ಗರಣೆ ಹಾಕ್ಕೋಬೇಕಾಗುತ್ತಾ. ನೋಡಿಲ್ಲಿ ಎಣ್ಣೆ ಕಾಸಿ ಇಟ್ಕೊಂಡಿದ್ದೆ ನಾನು, ಅದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ ಹಾಕ್ಕೋಬೇಕಾಗತ್ತೆ. ಈಗ ಇವೆರಡು ಸಿಡ್ದಾದ್ಮೇಲೆ ಒಂದು 2-3ರಿಂದ ಒಣಮೆಣಸಿನ್ಕಾಯಿ ನಿಮಗಿದು ಆಪ್ಷನಲ್ಲ, ಬಟ್ ಏನು ಅಂದ್ರೆ ಒಗ್ಗರಣೆ ಹಾಕಲೇಬೇಕು. ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದು ನಿಮಗೆ ಬಿಟ್ಟಿದ್ದು. ಒಂದು 2-3 ಒಣಮೆಣ್ಸಿನ್ಕಾಯಿ ಹಾಗೆ ಕರಿಬೇವು ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಬೆಳ್ಳುಳ್ಳಿ ಏನು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ನಾವು ಮಸಾಲ ರುಬ್ಕೋಬೇಕಾದ್ರನ್ನ ಹಾಕ್ಕೊಂಡಿವಿ, ಹಾಗಾಗಿ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಷ್ಟು ಒಗ್ಗರಣೆ ಆದರೆ ಸಾಕು ನೋಡಿ. ಈಗ ಇದನ್ನು ಒಂದು ಸರಿ ನೀಟಾಗಿ ಕೈ ಆಡಿಸ್ಕೊಂಡು ಬಿಡೋಣ. ಕೈ ಆಡಿಸ್ಕೊಂಡು ಗ್ಯಾಸ್ ಆಫ್ ಮಾಡಿಬಿಡೋಣ. ಯಾಕಂದರೆ ಈಗ ಕುದಿಯೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ಎಲ್ಲ ಸೋರೆಕಾಯಿ ಇರ್ಬೋದು, ರುಬ್ಬಿರೋ ಮಿಶ್ರಣ ಇರ್ಬೋದು, ಕಂಪ್ಲೀಟಾಗಿ ಕುದ್ದದ. ಹಾಗಾಗಿ ಇದನ್ನು ಮತ್ತೆ ಕುದಿಸೋ ಅವಶ್ಯಕತೆ ಏನಿಲ್ಲ. ಗ್ಯಾಸ್ ಆಫ್ ಮಾಡಿ ಮೇನಾಗಿ ಇದನ್ನು ನಾವು ತಣ್ಣಗಾಗಲಿಕ್ಕೆ ಬಿಡಬೇಕಾಗತ್ತೆ. ಇವಾಗ ನೋಡಿ ಉಪ್ಪು ಹಾಕ್ಕೊಳ್ಳಿ, ಯಾಕಂದ್ರೆ ನಾನು ಕಡಿಮೆ ಉಪ್ಪು ಹಾಕ್ಕೊಂಡಿದ್ದೆ, ಹಾಗಾಗಿ ಇನ್ನೊಂದು ಸರಿ ಉಪ್ಪು ಹಾಕ್ಕೊಂಡು ತಣ್ಣಗಾಗಕ್ಕೆ ಬಿಟ್ಬಿಡೋಣ ಇದನ್ನು. ಈಗ ನೋಡಿ ತಣ್ಣಗಾಗಿದೆ, ಹೌದಾ? ಈಗ ತಣ್ಣಗಾಗಿದೆ. ಈಗ ಒಂದು ಬೌಲಿಗೆ ನಾನು 1 ಕಪ್ಪು ಮೊಸರು ಹಾಕ್ಕೊಂಡೀನಿ. ಈ 1 ಕಪ್ ಮೊಸರಿಗೆ ಸ್ವಲ್ಪ ನೀರು ಹಾಕ್ಕೊಳ್ರಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಜಾಸ್ತಿ ಹಾಕ್ಕೊಂಡ್ವಿ ಅಂತಂದ್ರೆ ಆ ಒಂದು ಸೋರೆಕಾಯಿ ಮಜ್ಜಿಗೆ ಹುಳಿ ನೀರು ಭಾಳ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಮಜ್ಜಿಗೆ ಕಟ್ಕೊಳ್ಳೋಣ. ಜಾಸ್ತಿ ನೀರು ಮಾಡ್ಕೊಳ್ಳೋದು ಬೇಡ, ಯಾಕಂದ್ರೆ ನಾವು ಹಾಕಿರೋ ಕ್ವಾಂಟಿಟಿ ನೀವು ನೋಡಾತ್ತೀರಿ, ಆಲ್ರೆಡಿ ಸಾಂಬಾರು ಕ್ವಾಂಟಿಟಿ ಬಂದದ. ಮತ್ತೀಗ ಜಾಸ್ತಿ ನೀರು ಹಾಕ್ಕೊಂಡ್ರೆ ನೀರು ನೀರಾಗ್ಬಿಡುತ್ತೆ. ಹಾಗಾಗಿ ಇಷ್ಟು ಕಟ್ಕೊಂಡ್ರೆ ಸಾಕು. ಈಗ ನಾವೇನು ಮಜ್ಜಿಗೆ ಮಸಾಲ ಎಲ್ಲ ಹಾಕಿ ಕುದಿಸಿಟ್ಕೊಂಡಿದ್ವಲ್ಲ ಸೋರೆಕಾಯಿ ಹಾಕಿ, ಅದು ಕಂಪ್ಲೀಟಾಗಿ ತಣ್ಣಗಾಗೈತಿ. ಆದಷ್ಟು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನೀವು ಮಜ್ಜಿಗೆ ಸೇರಿಸ್ಕೊಳ್ರಿ, ಇಲ್ಲಾಂದ್ರೆ ಬಿಸಿ ಇದ್ದಾಗ ಮಜ್ಜಿಗೆ ಒಡೆದು ಹೋಗುತ್ತೆ. ಹಾಗಾಗಿ ನೀವು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಆ ಒಂದು ಸೋರೆಕಾಯಿ ಒಂದು ಹುಳಿಗೆ ನೀವು ಮಜ್ಜಿಗೆ ಸೇರಿಸ್ಕೋಬೇಕಾಗತ್ತೆ. ಸ್ವಲ್ಪ ಮೊಸರು ಹುಳಿ ಇದ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ಪರವಾಗಿಲ್ಲ, ನಾರ್ಮಲ್ ಮೊಸರಿದ್ರೂ ಕೂಡ ನಡೀತದ, ಅದೇನು ತೊಂದರೆ ಇಲ್ಲ. ನಿಮಗೆ ಸ್ವಲ್ಪ ಹುಳಿ ಮೇಲೆ ಬೇಕು ಅಂದ್ರೆ 1 ಇಂಚ್ ಆಗುವಷ್ಟು ಹುಣಸೆ ರಸನ ರುಬ್ಕೋಬೇಕಾದ್ರೆ, ಮಸಾಲ ರುಬ್ಕೋಬೇಕಾದ್ರೆ ಹುಣಸೆ ಹಣ್ಣು ಹಾಕ್ಕೊಳ್ಬೋದು, ಇಲ್ಲ ಬೇಡ ಅಂತಂದ್ರೆ ಬಿಡ್ಬೋದು. ಈಗ ಸಖತ್ತಾಗಿರ್ತಕ್ಕಂಥ ಒಂದು ಮಜ್ಜಿಗೆ ಹುಳಿ, ಸೋರೆಕಾಯಿ ಮಜ್ಜಿಗೆ ಹುಳಿ ರೆಡಿಯಾಗಿತ್ತು. ನಾನಿಲ್ಲಿ ಅದನ್ನು ಅನ್ನದ ಜೊತೆ ಸರ್ವ್ ಮಾಡಾಕತ್ತೀನಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಹಂಗೆ ನಾವು ನಾರ್ಮಲಾಗಿ ಮಜ್ಜಿಗೆ ಸಾರು ಅಥವಾ ತಂಬುಳಿ ಎಲ್ಲ ತಿಂದಿರ್ತೀವಿ, ಆದರೆ ಸ್ವಲ್ಪ ಕಡಿಮೆ ನಾವು ಮಾಡೋದು. ಯಾಕಂದ್ರೆ ನಮ್ಮ ಕಡೆ ಈ ಸೋರೆಕಾಯಿನ ಬಳಸೋದು ಭಾಳ ಕಡಿಮೆ. ಆದ್ರೆ ಅದ್ರದ್ದು ಬೆನಿಫಿಟ್ಸ್ ಗೊತ್ತಾದ್ರೆ ಯಾರೂ ಬಿಡೋಂಗಿಲ್ಲ. ಹಾಗಾಗಿ ನಾನು ಅನ್ನದ ಜೊತೆ ಸರ್ವ್ ಮಾಡಾಕತ್ತೀನಿ. ನೀವು ನೋಡಾತಿರ್ಬೋದು ಎಲ್ಲ ಸೋರೆಕಾಯಿ ಕಂಪ್ಲೀಟಾಗಿ ಕುದ್ಕೊಂಡಿತ್ತು. ಈ ರೀತಿ ಕುದಿಸಿದ್ರೆ ಮಾತ್ರ ಕುದಿಯುತ್ತೆ. ನಾವು ಎಲ್ಲ ಮಸಾಲ ಹಾಕಿ ಕುದಿಸ್ತೀವಿ ಅಂದಾಗ ಈ ಹದದೊಳಗೆ ಸೋರೆಕಾಯಿ ಕುದ್ದಿರಂಗಿಲ್ಲ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಇಷ್ಟ ಆಗ್ಯದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಹೊಸಬ್ರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.